Hi hello friends, welcome back to our YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಶುಕ್ರವಾರ ಆಗಿರೋದ್ರಿಂದ ಮೊದ್ಲಿಗೆ ನಾನಿಲ್ಲಿ ಹೊಸ್ಲಿನ ರೆಡಿ ಮಾಡ್ಕೊತಾ ಇದ್ದೀನಿ. ಅಂದ್ರೆ ಪೂಜೆ ಮಾಡೋಕ್ಕಿಂತ ಮುಂಚೆ ಹೊಸ್ಲನ್ನ ಈ ರೀತಿ ಅರಿಶಿನದಿಂದ ಆ ಈ ತರ ಹಚ್ಬಿಟ್ಟು ಅದ್ರ ಮೇಲ್ ರಂಗೋಲಿ ಹಾಕಿದ್ರೆ ತುಂಬಾನೇ ಒಳ್ಳೇದಂತೆ. ನಾರ್ಮಲ್ ಡೇಸ್ ಅಲ್ಲಿ ಮಾಡಿಲ್ಲ ಅಂದ್ರೂನು ಅಟ್ಲೀಸ್ಟ್ ಶುಕ್ರವಾರ ಟೈಮಲ್ಲಿ ಮಾಡಿದ್ರೆ ತುಂಬಾ ಒಳ್ಳೇದು. ಹಬ್ಬಗಳ ಟೈಮಲ್ಲಿ ಸ್ವಲ್ಪ ಮೊಸರು ಅಥವಾ ಹಾಲಲ್ಲಿ ಅರಿಶಿನ ಪುಡಿನ ಚೆನ್ನಾಗಿ ಕಲಸಿ ಹಚ್ಚಿದ್ರೆ ತುಂಬಾ ಎದ್ದು ಕಾಣುತ್ತೆ ಹೊಸ್ಲು. ಇನ್ನ ನಾರ್ಮಲ್ ದಿನ ಬಂದ್ರೆ ನಾನ್ ನೀರಲ್ಲೇ ಈ ರೀತಿ ಅರಿಶಿನ ಪುಡಿನ ಕಲ್ಸ್ಬಿಟ್ಟು ಅದನ್ನ ಈ ರೀತಿ ಅಪ್ಲೈ ಮಾಡ್ತೀನಿ, ತುಂಬಾ ಚೆನ್ನಾಗ್ ಕಾಣಿಸುತ್ತೆ. ಸೊ ನಾನ್ ಸಿಂಪಲ್ ಆಗಿ ಇದೇ ರೀತಿನೇ ಮಾಡೋದು. ಅದಾದ್ಮೇಲೆ ಸೊ ಅರಿಶಿನ ಕುಂಕುಮದಿಂದ ಹೊಸ್ಲಿಗೆ ಅಲಂಕಾರ ಮಾಡಿದೆ. ನೆಕ್ಸ್ಟ್ ರಂಗೋಲಿನ ಹಾಕ್ತಾ ಇದ್ದೀನಿ. ಯೂಶಲಿ ನನ್ನ ಈ ತರನೇ ಹಾಕೋದು, ನಾರ್ಮಲ್ ಆಗಿ ನಾಲ್ಕ್ ರಂಗೋಲಿನ ಹಾಕ್ತೀನಿ. ಅಂದ್ರೆ ನಾಲ್ಕ್ ಸೈಡ್ ಅಲ್ಲಿ ನಾಲ್ಕ್ ನಾಲ್ಕು ಎಳೆನ ಹಾಕ್ತೀನಿ. ಒಬ್ಬೊಬ್ರು ಮೂರ್ ಹಾಕ್ತಾರೆ, ಒಬ್ಬೊಬ್ರು ನಾಲ್ಕ್ ಹಾಕ್ತಾರೆ, ಅದು ಅವ್ರವ್ರಿಗೆ ಬಿಟ್ಟಿದ್ದು. ಸೊ ನೆಕ್ಸ್ಟ್ ನೋಡ್ಬೋದು ಈ ರೀತಿ ಕಮಲದ ಹೂವನ್ನ ಹಾಕ್ತಾ ಇದ್ದೀನಿ. ಸುಮ್ನೆ ನನ್ಗೆ ಅಷ್ಟೊಂದ್ ರಂಗೋಲಿ ಎಲ್ಲ ಬರೋದಿಲ್ಲ, ಸಿಂಪಲ್ ಆಗಿ ಈ ರೀತಿ ಬಿಡ್ತಾ ಇದ್ದೀನಿ. ಸೈಡ್ ಅಲ್ಲಿ ಈ ರೀತಿ ಚಿಕ್ಕದಾಗಿರೋಂಥ ರಂಗೋಲಿನ ಹಾಕ್ತೆ. ನೆಕ್ಸ್ಟ್ ಇಲ್ಲಿ ಒಂದು ಚಿಕ್ಕದು ರಂಗೋಲಿ ಹಾಕೋಣ ಅನ್ಕೊಂಡೆ. ಈ ತರ ನೀವು ಏನಾದ್ರು ಅರಶಿನ ಪುಡಿಲಿ ಫಸ್ಟ್ ಹಾಕಿದ್ರೆ ರಂಗೋಲಿ ಎಲ್ಲೂ ನಿಮ್ಗೆ ಅಳ್ಸೋಗೋದಿಲ್ಲ, ಮಕ್ಳು ತುಳಿತಾರೆ ಅನ್ನೋ ಒಂದು ಬೇಜಾರು ಇರೋದಿಲ್ಲ. ಯಾಕೆಂದ್ರೆ ಮಕ್ಳು ಅದು ನೋಡಿದ ತಕ್ಷಣನೇ ತುಳಿಯೋದಿಲ್ಲ, ಆ ಕಡೆ ಸೈಡ್ ಹೋಗ್ಬಿಡ್ತಾರೆ. ನಮ್ಮನೇಲಂತೂ ಯಾವಾಗ ರಂಗೋಲಿ ಹಾಕಿದ್ರುನು ನನ್ ಮಗಳು ಅಥವಾ ನನ್ ಮಗ ಮಗ ತುಳ್ದು ಬಿಡ್ತಿದ್ರು. ಸೊ ಈ ತರ ನಾನು ಅರಿಶಿನ ಹಚ್ಚಿದ್ರೆ ಅದು ಎದ್ದು ಕಾಣುತ್ತಲ್ವಾ, ಹಂಗಾಗಿ ತುಳಿಯೋದಿಲ್ಲ. ಅರಿಶಿನ ಕುಂಕುಮ ಇಟ್ಟಿರ್ತಾರೆ ಅಂದ್ಬಿಟ್ಟು ತುಳಿಯೋದಿಲ್ಲ ಅಷ್ಟೇ. ಸೊ ಈ ರೀತಿ ಪುಟಾಣಿದೊಂದು ರಂಗೋಲಿ ಹಾಕ್ದೆ, ಸುಮ್ನೆ ಯಾವ್ದೋ ಒಂದು ಡಿಸೈನ್ ಹಾಕ್ದೆ, ತುಂಬಾ ಚೆನ್ನಾಗ್ ಬಂತು. ಹಾಗೆ ಎಷ್ಟು ಒಂದು ಎರಡ್ ದಿನವರೆಗೂನು ಈ ರಂಗೋಲಿ ಒಂಚೂರು ಕೂಡ ಹಾಳಾಗಿರ್ಲಿಲ್ಲ, ತುಂಬಾ ಚೆನ್ನಾಗಿತ್ತು. ಸೊ ಈ ರೀತಿ ಆ ವೈಟ್ ರಂಗೋಲಿ ಎಲ್ಲ ಹಾಕಿದ್ಮೇಲೆ ಈ ರೀತಿ ಕೆಮ್ಮಣ್ಣ್ ಬರುತ್ತೆ ನೋಡಿ, ಅದ್ರಲ್ಲಿ ಈ ರೀತಿ ಹಾಕಿದ್ರೆ ಸ್ವಲ್ಪ ಚೆನ್ನಾಗ್ ಕಾಣಿಸುತ್ತೆ ಯೂನಿಕ್ ಆಗಿ. ನೆಕ್ಸ್ಟ್ ಹೂವದಿಂದ ಅಲಂಕಾರ ಮಾಡಿದೆ. ಫೈನಲ್ ಆಗಿ ನಮ್ಮ ಹೊಸ್ಲು ಈ ತರ ರೆಡಿ ಆಗಿದೆ. ಸೊ ಬನ್ನಿ ತೋರಿಸ್ತೀನಿ ನೀಟಾಗೆ. ಇವಾಗ ತಿಂಡಿಗೆ ರೆಡಿ ಮಾಡ್ಕೊಳ್ಳೋಣ ಅನ್ಬಿಟ್ಟು ಈ ರೀತಿ ಬದ್ನೆಕಾಯಿ ಒಂದು ಡಿಫ್ರೆಂಟ್ ಆಗಿ ಪಲ್ಯನ ಮಾಡ್ತಾ ಇದ್ದೀನಿ. ಯೂಶಲಿ ನಾರ್ಮಲ್ ಆಗೆಲ್ಲ ನಾನು ಎಣ್ಗಾಯಿನೇ ಮಾಡ್ತಾ ಇದ್ದೆ, ಇವತ್ತು ಸ್ವಲ್ಪ ಡಿಫ್ರೆಂಟ್ ಆಗಿ ಮಾಡೋಣ ಅನ್ಕೊಂಡು ಈ ರೀತಿ ಬದ್ನೆಕಾಯಿ ಎಲ್ಲ ಕಟ್ ಮಾಡಿ ಇಟ್ಕೋತಾ ಇದ್ದೀನಿ. ಸ್ವಲ್ಪ ಎಳೆ ಬದ್ನೆಕಾಯಿ ತಗೊಳ್ಳಿ, ತುಂಬಾ ಚೆನ್ನಾಗ್ ಬರುತ್ತೆ ಈ ಒಂದು ಬದ್ನೆಕಾಯಿ ಪಲ್ಯ. ತಿನ್ನಕ್ ಇಷ್ಟ ಪಡಲ್ಲ ಅಂದವರು ಕೂಡ ತಿಂತಾರೆ. ನನ್ ಮಗಳು ಇದನ್ನ ಚಿಕನ್ ಚಿಕನ್ ಅಂತಾನೆ ತಿನ್ಬಿಡ್ತಾಳೆ, ಅಷ್ಟು ಚೆನ್ನಾಗಿರುತ್ತೆ ಈ ಒಂದು ಬದ್ನೆಕಾಯಿ ಪಲ್ಯ. ಇದನ್ನ ಯಾವ ರೀತಿ ಮಾಡೋದು ಅಂತ ಇವಾಗ ನೋಡ್ಕೊ ಬರೋಣ. ವಿಡಿಯೋ ನೋಡೋಕ್ಕಿಂತ ಮುಂಚೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಬದ್ನೆಕಾಯಿ ಎಲ್ಲಾನು ಈ ರೀತಿ ಸ್ಲೈಸಸ್ ಆಗಿ ಕಟ್ ಮಾಡಿ ಹಾಕೊಳ್ಳಿ. ಈ ರೀತಿ ಬೀಜ ಇದ್ರೂ ಕೂಡ ಚೆನ್ನಾಗಿರುತ್ತೆ ಟೇಸ್ಟು. ಸೊ ನೋಡ್ಬೋದು, ನಾನು ಎಲ್ಲಾನು ಈ ರೀತಿ ಕಟ್ ಮಾಡಿ ಸ್ವಲ್ಪ ನೀರಲ್ಲಿ ನೆನ್ಸ್ಕೊಂಡಿದ್ದೀನಿ.
ಉತ್ತರ ಕರ್ನಾಟಕ ಹಾಗೆ ಹುಬ್ಳಿ ಸೈಡು ಈ ಒಂದು ಪಲ್ಯನ ಮಾಡ್ತಾರೆ, ತುಂಬ ಚೆನ್ನಾಗಿರುತ್ತೆ. ನಾನು ಯಾವುದೋ ಒಬ್ರು ಮನೇಲಿ ತಿಂದಿದ್ದೆ, ತುಂಬ ಚೆನ್ನಾಗಿತ್ತು. ಹಾಗಾಗಿ ನಾನು ಕೂಡ ಈ ಒಂದು ಪಲ್ಯ ಯಾವಾಗಲೂ ಮಾಡ್ತಾ ಇರ್ತೀನಿ.
ಸೊ ನನಗಂತೂ ತುಂಬಾನೇ ಇಷ್ಟ. ಇದನ್ನ ಮಾಡಬೇಕು ಅಂದ್ರೆ ಫಸ್ಟ್ ಒಂದು ಮಸಾಲೆನ ರೆಡಿ ಮಾಡ್ಕೋಬೇಕು. ಇಲ್ಲಿ ಒಂದ್ ಎರಡು ಟೇಬಲ್ ಸ್ಪೂನ್ ಅಷ್ಟು ಕಡಲೆ ಬೀಜನ ಹಾಕಿದ್ದೀನಿ. ಅದು ಸ್ವಲ್ಪ ಫ್ರೈ ಆದ್ಮೇಲೆ
ಒಂದು ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಜೀರಿಗೆನ ಸೇರಿಸ್ಕೊತಾ ಇದ್ದೀನಿ.
ಒಂದು ಟೇಬಲ್ ಸ್ಪೂನ್ ಅಷ್ಟು ಹುಚ್ಚೆಳ್ಳು ಅಂತಾರೆ. ಸೊ ಇದನ್ನ ಇಲ್ಲಿ ಆ ಕುರ್ಷಣಿ ಕಾಳು ಅಥವಾ ಹುಚ್ಚೆಳ್ಳು ಅಂತ ಕೇಳಿದ್ರೆ ನಿಮಗೆ ಸಿಗುತ್ತೆ. ಸೊ ಇದಂತೂ ಯೂಶಲಿ ಹುಬ್ಳಿ ಹುಬ್ಳಿ ಸೈಡಲ್ಲಿ ಬೇಕೇ ಬೇಕಾಗಿರುವಂತಹ ಐಟಮ್ಸ್ ಅಂತಾನೆ ಹೇಳ್ಬೋದು. ಇದು ಎಲ್ಲರ ಮನೆಯಲ್ಲೂ ಹಾಕ್ತಾರೆ, ನಮ್ಮೂರ್ ಸೈಡನ್ನು ಕೂಡ ಯೂಸ್ ಮಾಡ್ತಾರೆ. ಇಲ್ಲಿ ಕುರ್ಷಣಿ ಕಾಳು ಅಂದ್ರೆ ಅಷ್ಟು ಗೊತ್ತಾಗಲ್ಲ ಬೆಂಗಳೂರಲ್ಲಿ, ಹುಚ್ಚೆಳ್ಳು ಅಂದ್ರೆ ಮಾತ್ರ ಗೊತ್ತಿರುತ್ತೆ.
ನೆಕ್ಸ್ಟ್
ಇಲ್ಲಿ ಒಂದ್ ಸ್ವಲ್ಪ ತೆಂಗಿನಕಾಯಿನೂ ಕೂಡ ಸೇರಿಸ್ಕೊಂತಾ ಇದ್ದೀನಿ. ಒಂದ್ ಸ್ವಲ್ಪ ಬಿಸಿ ಆಗ್ಬೇಕು. ಜೀರಿಗೆ ಅದೆಲ್ಲ ಈ ತರ ಚಿಟಪಟ ಅಂತ ಅಂದ್ಮೇಲೆ ಅದನ್ನ ಆಫ್ ಮಾಡ್ಕೊಬಿಟ್ಟು ಈಗ ಒಂದು ಮಿಕ್ಸಿ ಜಾರ್ ಇಟ್ಕೊಂಡಿದ್ದೀನಿ. ಸೊ ಅದಕ್ಕೆ ಈ ಒಂದು ಹುರ್ಕೊಂಡಿರ್ತೀವಲ್ವ, ಈ ಒಂದು ಮಸಾಲೆ ಏನ್ ತಗೊಂಡಿರ್ತೀವೋ ಅದನ್ನೆಲ್ಲ ಹಾಕ್ಬೇಕಾಗುತ್ತೆ. ನೀವೇನಾದ್ರೂ ಈ ರೀತಿ ಮಾಡಿ ಆ ಪಲ್ಯ ರೆಸಿಪಿ ಮಾಡಿದ್ರಂತೂ ತುಂಬಾ ಚೆನ್ನಾಗಿರುತ್ತೆ. ಬಿಸಿ ಬಿಸಿ ಅನ್ ರೊಟ್ಟಿ ಅಥವಾ ಚಪಾತಿ, ಇಲ್ಲಾಂದ್ರೆ ಒಂದು ತಿಳಿ ಸಾರು ಮಾಡಿದಾಗ ಸೈಡಾಗಿ ಒಂದು ಪಲ್ಯ ರೆಸಿಪಿನೂ ಕೂಡ ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಸೊ ಒಂದು ಈ ಒಂದು ಮಿಕ್ಸಿ ಜಾರ್ಗೆ ನಾನಿಲ್ಲಿ ಐದು ಮೆಣಸಿನ್ಕಾಯಿನ ಹಾಕ್ತಾ ಇದ್ದೀನಿ. ಇದು ತುಂಬ ಖಾರ ಇರುತ್ತೆ, ಹಂಗಾಗಿ ಸ್ವಲ್ಪನೇ ಮೆಣಸಿನ್ಕಾಯಿನ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ಸೇರಿಸ್ಕೊತಾ ಇದ್ದೀನಿ. ಸೊ ಇದಿಷ್ಟು ಹಾಕಿದ್ಮೇಲೆ ಒಂದು ಸ್ವಲ್ಪ ನೀರನ್ನ ಸೇರಿಸ್ಕೋಬೇಕು, ಜಾಸ್ತಿ ನೀರು ಹಾಕೋಬಾರ್ದು, ಸ್ವಲ್ಪ ಗಟ್ಟಿನೇ ಇರಬೇಕಿದು. ಇದನ್ನ ಈಗ ರುಬ್ಕೊಳ್ಳೋಣ. ಸೊ ನೋಡ್ಬೋದು ಈ ರೀತಿ ರುಬ್ಕೊಂಡು ಬಂದಿದ್ದೀನಿ. ಸ್ವಲ್ಪ ನೈಸಾಗೆ ಪೇಸ್ಟ್ ರೀತಿ ಮಾಡ್ಕೊಂಡಿದ್ದೀನಿ, ಯಾಕೆಂದ್ರೆ ಅದು ಹುಚ್ಚೆಳ್ಳೆಲ್ಲ ಹಂಗಂಗೆ ಬಾಯಿಗೆ ಸಿಕ್ಕಿದ್ರೆ ಚೆನ್ನಾಗಿರೋದಿಲ್ಲ. ನೋಡ್ಬೋದು ಈ ರೀತಿ ಆದ್ರೆ ಸಾಕು. ಇದೇ ಇದಕ್ಕೆ ಮೇಯ್ನ್ ಮಸಾಲ ಅಂತಾನೆ ಹೇಳ್ಬೋದು. ಸೊ ಇವಾಗ ಯಾವ ರೀತಿ ಮಾಡೋದು ಅಂತ ನೋಡ್ಕೊಳ್ಳೋಣ.
ಅವಾಗಲೇ ಫ್ರೈ
ಮಾಡ್ಕೊಂಡಿದ್ವಲ್ಲ ಅದೇ ಒಂದು ಪ್ಯಾನ್ನ ಇಟ್ಕೊಂಡಿದ್ದೀನಿ. ಸೊ ಸ್ವಲ್ಪ ಬಿಸಿ ಆದ್ಮೇಲೆ ಈ ರೀತಿ ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆನ ಸೇರಿಸ್ಕೊತಾ ಇದ್ದೀನಿ. ಒಗ್ಗರಣೆಗೆ ಸ್ವಲ್ಪ ಸಾಸಿವೆ ಸೇರಿಸ್ಕೊಂಡಿದ್ದೀನಿ. ಹಾಗೆ ಒಂದು ಮೀಡಿಯಂ ಸೈಜ್ದು ಒಂದೆರಡು ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಕೂಡ ಹಾಕೊಂಡಿದ್ದೀನಿ.
ಮೀಡಿಯಂ
ಸೊ ನೆಕ್ಸ್ಟ್ ಇಲ್ಲಿ ಸ್ವಲ್ಪ ಈರುಳ್ಳಿ ಕಲರ್ ಚೇಂಜ್ ಆದಮೇಲೆ ಒಂದು ಟೊಮೊಟೊನ ಕೂಡ ಸೇರಿಸ್ಕೊಂಡಿದ್ದೀನಿ. ಸೊ ಟೊಮೊಟೊ ಸ್ವಲ್ಪ ಸಾಫ್ಟಾಗಿ ಬೇಯ್ತಾ ಇದೆ ಅಂದಾಗ ಈ ಒಂದು ಬದನೆಕಾಯಿ ಏನು ಕಟ್ ಮಾಡಿ ಇಟ್ಕೊಂಡಿದ್ವೋ ಅದನ್ನು ಕೂಡ ಸೇರಿಸ್ಕೊಂಡು ಆ ಟೊಮೊಟೊ ಈರುಳ್ಳಿ ಜೊತೆನೆ ಒಂದು ಎರಡು ನಿಮಿಷ ಫ್ರೈ ಮಾಡ್ಕೋಬೇಕಾಗುತ್ತೆ. ಎಣ್ಣೆಲಿ ಚೆನ್ನಾಗಿ ಫ್ರೈ ಮಾಡೋದ್ರಿಂದ ನಾವು ಎಷ್ಟೊತ್ತು ಬಿಟ್ರು ಆ ಬದನೆಕಾಯಿ ಒಂದು ಸ್ವಲ್ಪ ಶೈನಿಂಗ್ ಥರ ಹೊಡಿತಾ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಹಾಗೆ ಒಂದು ಸ್ವಲ್ಪ ಪ್ಲೇಟ್ ಮುಚ್ಬಿಟ್ಟು ಒಂದು ಎರಡು ನಿಮಿಷ ಫ್ರೈ ಮಾಡಿಕೊಂಡ್ರೆ ಸಾಕು. ಒಂದು ಅರ್ಧ ಪರ್ಸೆಂಟ್ ಅಷ್ಟು ಬದನೆಕಾಯಿ ಬೆಂದಿರುತ್ತೆ. ಇದನ್ನ ಹಾಗೆ ಕಚ್ಕೊಂಡು ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಬದನೆಕಾಯಿ ಏನು ಜಾಸ್ತಿ ಬೇಯಬೇಕು ಅನ್ನೋ ಅವಶ್ಯಕತೆ ಕೂಡ ಇರೋದಿಲ್ಲ. ಹಾಗೆ ಮಿಕ್ಸಿ ಮಾಡಿ ಇಟ್ಕೊಂಡಿದ್ವಲ್ಲ ಆ ಒಂದು ಮಸಾಲಾನ ಹಾಕೊತಾ ಇದ್ದೀನಿ. ಅದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇವಾಗ ಮಿಕ್ಸಿ ಜಾರಿಗೆ ಇನ್ನೊಂದು ಸ್ವಲ್ಪ ಮಸಾಲೆ ಇರುತ್ತಲ್ವ, ಸೊ ಅದಕ್ಕೆ ಸ್ವಲ್ಪ ನೀರನ್ನ ಸೇರಿಸ್ಕೊಂಡು ಮಿಕ್ಸಿ ಜಾರನ್ನ ಸ್ವಲ್ಪ ತೊಳ್ಕೊಂಬಿಟ್ಟು ಅದನ್ನು ಕೂಡ ನೀರನ್ನ ಸೇರಿಸ್ಕೊತಾ ಇದ್ದೀನಿ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಸ್ವಲ್ಪ ಕಲರ್ಗೆ ಅರಿಶಿನ ಪುಡಿನ ಸೇರಿಸ್ಕೊತಾ ಇದ್ದೀನಿ. ಲಾಸ್ಟಲ್ಲಿ ಸ್ವಲ್ಪ ಧನಿಯಾ ಪುಡಿನೂ ಕೂಡ ಸೇರಿಸ್ಕೊತಾ ಇದ್ದೀನಿ. ಸೊ ನೋಡ್ಬೋದು ಇದಕ್ಕೆ ಮೇಯ್ನ್ ಬಂದ್ಬಿಟ್ಟು ಧನಿಯಾ ಪುಡಿ. ಧನಿಯಾ ಪುಡಿ ಹಾಕಿದ್ರೆ ಆ ಫ್ಲೇವರೇ ಚೇಂಜ್ ಆಗುತ್ತೆ. ಲಾಸ್ಟಲ್ಲಿ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊಂಡು ಸೊ ನಿಮಗೆ ಯಾವ ಹದಕ್ಕೆ ಬೇಕೋ, ಸ್ವಲ್ಪ ಗಟ್ಟಿ ಬೇಕೋ ತೆಳು ಬೇಕೋ ಅದು ನೋಡಿಕೊಂಡು ನೀವು ಸ್ವಲ್ಪ ನೀರನ್ನು ಸೇರಿಸ್ಕೋಬೇಕಾಗುತ್ತೆ. ಇಷ್ಟೇ. ನಾನು ಸ್ವಲ್ಪ ಗಟ್ಟಿನೇ ಮಾಡ್ಕೋತಾ ಇದ್ದೀನಿ ಚಪಾತಿಗೆ. ಸೊ ಒಂದು ಎರಡು ಸೆಕೆಂಡ್ ಬಿಟ್ಟರೆ ನೋಡ್ಬೋದು ಫುಲ್ಲು ಕುದೀಲಿಕ್ಕೆ ಸ್ಟಾರ್ಟ್ ಆಗಿದೆ. ಸೊ ನೋಡ್ಬೋದು ಬದನೆಕಾಯಿ ಕೂಡ ತುಂಬ ಚೆನ್ನಾಗಿ ಬೆಂದಿರುತ್ತೆ. ಸೊ ಸಖತ್ತಾಗಿರುತ್ತೆ. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ. ಬದನೆಕಾಯಿ ಪಲ್ಯ ಅಂತೂ ಎಕ್ಸಲೆಂಟ್ ಅಂತಲೇ ಹೇಳ್ಬೋದು. ಚಪಾತಿಗಂತೂ ಸೂಪರಾಗಿ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ನಾನು ಕೂಡ ಆಲ್ರೆಡಿ ಚಪಾತಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಅದಕ್ಕೆ ಈ ಒಂದು ಪಲ್ಯ ರೆಸಿಪಿನ ಮಾಡಿದ್ದೀನಿ. ನಿಮಗೂ ಕೂಡ ಇಷ್ಟ ಆದರೆ ನೀವು ಕೂಡ ಖಂಡಿತವಾಗಿ ಈ ಒಂದು ಪಲ್ಯ ರೆಸಿಪಿನ ಮನೇಲಿ ಮಾಡ್ಕೊಳ್ಳಿ. ಸೊ ಇವಾಗ ನಾನು ಚಪಾತಿ ಆಲ್ರೆಡಿ ಮಾಡಿಟ್ಕೊಂಡಿದ್ದೀನಿ. ಸೊ ಪಲ್ಯ ಸ್ವಲ್ಪ ತಣ್ಣಗಾಗಿದೆ. ಸೊ ನೋಡ್ಬೋದು ಈ ರೀತಿ ತಿಕ್ಕಾಗಿದ್ರಂತೂ ಸಖತ್ತಾಗಿರುತ್ತೆ ಟೇಸ್ಟು. ಅದ್ರ ಜೊತೆಗೆ ಸೌತೆಕಾಯಿ, ನಿಂಬೆಹಣ್ಣು, ಹಾಗೆ ಸ್ವಲ್ಪ ಕ್ಯಾರೆಟು ಎಲ್ಲನೂ ಇಟ್ಕೊಂಡು ಇವಾಗ ಫುಲ್ಲು ಬ್ಯಾಟಿಂಗ್ ಮಾಡೋಣ. ತಿಂಡಿ ಎಲ್ಲ ತಿಂದಾದ್ಮೇಲೆ ನೈಟದು ಸ್ವಲ್ಪ ಸಾಂಬಾರೆಲ್ಲ ಇತ್ತು, ಅದನ್ನು ಸ್ವಲ್ಪ ಬಿಸಿ ಮಾಡಲಿಕ್ಕೆ ಇಟ್ಬಿಟ್ಟು ನನಗೆ ತಿಂಡಿ ತಿಂದಾದ್ಮೇಲೆ ಒಂದು ಸಲ ಟೀ ಕುಡಿದ್ರೆ ಒಂದು ಸ್ವಲ್ಪ ಸಮಾಧಾನ ಅನಿಸುತ್ತೆ. ಹಂಗಾಗಿ ನಾನಿಲ್ಲಿ ನಾನು ಒಬ್ಳಿಗಾಗುವಷ್ಟು ಟೀನ ಮಾಡ್ಕೋತಾ ಇದ್ದೀನಿ. ನಮ್ಮನೇಲಿ ನನ್ನ ಹಸ್ಬೆಂಡು ಜಾಸ್ತಿ ಟೀ ಏನು ಕುಡಿಯೋದಿಲ್ಲ. ಸೊ ಹಂಗಾಗಿ ನಾನು ಒಬ್ಳಿಗೆ ಮಾಡ್ಕೋತಾ ಇದ್ದೀನಿ. ಈ ರೀತಿ ಸ್ವಲ್ಪ ಹಾಲನ್ನ ಗಟ್ಟಿ ಇರಬೇಕು ನನಗೆ ಟೀ ಅಂದರೆ, ಜಾಸ್ತಿ ನೀರೇನು ಹಾಕೋದಕ್ಕೆ ಹೋಗೋದಿಲ್ಲ. ಸ್ವಲ್ಪ ಟೀ ಪೌಡರು ಮತ್ತು ಸ್ವಲ್ಪ ಸಕ್ಕರೆ ಹಾಕೋತೀನಿ. ಹಾಗೆ ಒಂದು ಎರಡು ಪೀಸಷ್ಟು ಏಲಕ್ಕಿನ ಸೇರಿಸ್ಕೊತಾ ಇದ್ದೀನಿ. ಏಲಕ್ಕಿ ಜಾಸ್ತಿ ಹಾಕಿದ್ರೆ ಚೆನ್ನಾಗಿರುತ್ತೆ ಫ್ಲೇವರು. ಏಲಕ್ಕಿ ಬದಲು ಶುಂಠಿನೂ ಕೂಡ ಸೇರಿಸ್ಕೋತೀನಿ, ಅದು ಕೂಡ ಚೆನ್ನಾಗಿರುತ್ತೆ.
ಸೊ ಒಂದೊಂದು
ಟೈಮು ತಲೆನೋವು ಬಂದಾಗ ಒಂದು ದಿನದಲ್ಲಿ ಮೂರಿಂದ ನಾಲ್ಕು ಸಲ ಟೀನೇ ಕುಡಿದ್ಬಿಡ್ತೀನಿ, ಅಷ್ಟು ತಲೆನೋವು ಬಂದ್ಬಿಡುತ್ತೆ. ಸೊ ನೋಡಿ ಟೀ ರೆಡಿ ಆಗಿದೆ. ಇವಾಗ ಬಿಸಿ ಬಿಸಿಯಾಗಿ ಟೀ ಕುಡಿಬೇಕು. ಸೊ ತಿಂಡಿ ಎಲ್ಲ ಮಾಡೋದ್ರಂತೂ ಮನೇಲಿ ತುಂಬಾ ಕೆಲಸ ಇರುತ್ತೆ. ಸೊ ಎಷ್ಟೇ ಕೆಲಸ ಇದ್ರೂ ಒಂದು ಸ್ವಲ್ಪ ರೆಸ್ಟ್ ತಗೊಳ್ಳೋದ್ರಲ್ಲಿ ಇದೆಯಲ್ಲ, ಅದೊಂಥರ ಫೀಲೇ ಬೇರೆ ಬೇರೆ ಅಂತಲೇ ಹೇಳ್ಬೋದು. ತಲೆಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೆ ತಲೆ ಸ್ನಾನ ಮಾಡೋಣ ಅಂತ, ಹಂಗಾಗಿ ಈ ರೀತಿ ಕಾಣಿಸ್ತಾ ಇದ್ದೀನಿ. ಇವಾಗ ವೀಡಿಯೋದಲ್ಲಿ ನೋಡಿಕೊಂಡ್ರೆ ಇದೇನು ಇಷ್ಟು ಚೆನ್ನಾಗಿ ಕಾಣಿಸ್ತಿಲ್ಲ ಅನ್ನಿಸ್ತಿದೆ. ಅದಾದ್ಮೇಲೆ ಸ್ವಲ್ಪ ಸೀರಿಯಲ್ಸ್ ಎಲ್ಲ ಬರ್ತಾಯಿತ್ತು, ನೋಡ್ತಾ ಇದ್ದೆ. ಆ ದಿಶು ಇವತ್ತು ಎಕ್ಸಾಮ್ ಮುಗಿಸ್ಕೊಂಡು ಬಂದ ಹನ್ನೆರಡುವರೆಗೆ. ಅದಾದಮೇಲೆ ನನಗೆ ಈ ಒಂದು ಪಾರ್ಸೆಲ್ ಬಂತು ಮೀಶೋದಿಂದ. ಸೊ ಈ ಒಂದು ಪಾರ್ಸಲಲ್ಲಿ ಏನು ತೊಗೊಂಡಿದ್ದೀನಿ ಅಂತ ನೀವು ಇಲ್ಲಿ ನೋಡ್ಬೋದು. ಸೊ ಕೂಮ್ಸ್ ತೊಗೊಂಡಿದ್ದೆ, ಅಂದರೆ ಬಾಚಣಿಕೆ. ಸೊ ನಾರ್ಮಲಾಗಿ ನನಗೆ ತುಂಬಾ ಏರ್ ಫಾಲ್ ಆಗ್ತಾಯಿತ್ತು, ಹಂಗಾಗಿ ನಾನು ಈ ಒಂದು ವುಡನ್ ಕೂಮ್ಸ್ ತೊಗೊಂಡೆ, ಅಂದರೆ ವುಡನ್ದು ಬಾಚಣಿಕೆ ತೊಗೊಂಡಿದ್ದೀನಿ. ಇದು ಪ್ಯಾಕ್ ಆಫ್ ಫೋರ್ ಬರುತ್ತೆ, ಬರೀ one fifty around one forty ರುಪೀಸ್ಗೆಲ್ಲ ನಿಮಗೆ ಈ ಒಂದು ಪ್ಯಾಕ್ ಆಫ್ ಫೋರ್ ಸಿಗುತ್ತೆ. ತುಂಬ ಚೆನ್ನಾಗಿತ್ತು ಕ್ವಾಲಿಟಿ ಅಂತೂ. ನಾನಿಲ್ಲಿ ಓಪನ್ ಮಾಡಿ ತೋರಿಸ್ತೀನಿ, ನೋಡ್ಬೋದು ಎಷ್ಟು ದಪ್ಪ ಇದೆ ಅಂತ. ನಾನಿಲ್ಲಿ ಅಂಗಡೀಲಿ ಕೇಳಿದಾಗ ಒಂದಕ್ಕೇ ಒನ್ ಫಿಫ್ಟಿ ಹಂಡ್ರೆಡ್ ರುಪೀಸು ಈ ಥರ ಹೇಳ್ತಾಯಿದ್ರು. ನೋಡಿ ಇದು ನಾಲ್ಕು ಬರುತ್ತೆ. ಇದು ತುಂಬ ಲೂಸಾಗಿ, ಅಂದರೆ ಸಿಕ್ಕೆಲ್ಲ ಬಿಡಿಸ್ಕೊಳ್ಳೋದಕ್ಕೆ ಈ ಒಂದು ಬಾಚಣಿಕೆನ ಯೂಸ್ ಮಾಡ್ಬೋದು.
ಸೊ ಕ್ಯಾರಿ ಮಾಡಲಿಕ್ಕೂ ಅಷ್ಟೇ ತುಂಬ ಚೆನ್ನಾಗಿದೆ. ಎಲ್ಲ ಥರ ಶೇಪಲ್ಲೂ ಕೊಟ್ಟಿದ್ದಾರೆ. ಸೊ ನೋಡ್ಬೋದು, ಇದು ಏನಾರು ಡಿಸೈನ್ ಮಾಡಲಿಕ್ಕೂ ಕೂಡ ಚೆನ್ನಾಗಿರುತ್ತೆ. ನನಗೆ ಈ ಒಂದು ಬಾಚಣಿಕೆ ಅಂತೂ ತುಂಬಾ ಇಷ್ಟ ಆಯಿತು. ನಿಮ್ಗೆ ಯಾರಿಗಾದರೂ ಬೇಕು ಅಂದರೆ ಇದ್ರ ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ನೀವು ಬೇಕು ಅಂದರೆ ಚೆಕ್ ಮಾಡಿ ಬೈ ಮಾಡ್ಬೋದು. ಸೊ ನಾನಿಲ್ಲಿ ಒಂದ್ಸಲ ತಲೆ ಬಾಚಿ ತೋರಿಸ್ತೀನಿ ಯಾವ ರೀತಿ ಕಾಣಿಸುತ್ತೆ ಅಂತ. ನಾನು ಆಲ್ರೆಡಿ ಎಣ್ಣೆನ ಅಪ್ಲೈ ಮಾಡಿದ್ದೀನಿ. ಲೈಟಾಗೆ ಸ್ವಲ್ಪ ಸಿಕ್ಕೆಲ್ಲ ಇತ್ತು, ನಾನು ಯಾವ ರೀತಿ ಬರುತ್ತೋ ಫುಲ್ಲು ಸಿಕ್ಕೆಲ್ಲ ಇತ್ತಲ್ವ, ಹಂಗಾಗಿ ಚುಳ್ಳನ್ನುತ್ತೇನೋ ಅಂದ್ಕೊಂಡೆ. ಬಟ್ ಏನೂ ಕೂಡ ಚುಚ್ಚಲಿಲ್ಲ, ನಾರ್ಮಲಾಗೆ ಈ ರೀತಿ ಸಿಕ್ಕೆಲ್ಲ ಬಂತು. ಸೊ ನೋಡ್ಬೋದು, ನಾರ್ಮಲಾಗೆ ಬಾಚಣಿಕೆಗೂ ಈ ಥರ ಒಂದು ವುಡನ್ ಬಾಚಣಿಕೆಗೂ ತುಂಬಾ ವ್ಯತ್ಯಾಸ ಇರುತ್ತೆ. ನನಗಂತೂ ತುಂಬ ಇಷ್ಟ ಆಯಿತು. ನಿಮಗೆ ಯಾರಿಗಾದರೂ ಈ ಬಾಚಣಿಕೆ ಲಿಂಕ್ ಬೇಕು ಅಂದರೆ ಖಂಡಿತ ಕಮೆಂಟ್ ಬಾಕ್ಸಲ್ಲೂ ಕೂಡ ಹಾಕಿರ್ತೀನಿ, ಇವನ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಕೂಡ ಹಾಕಿರ್ತೀನಿ. ತುಂಬ ಒಳ್ಳೆ ಕ್ವಾಲಿಟಿ ಅಂತಲೇ ಹೇಳ್ಬೋದು. ಆರಾಮಾಗಿ ಒಂದು ನೂರ ಐವತ್ತು ರೂಪಾಯಿಯಲ್ಲಿ ನಾಲ್ಕು ತರಹದ ಬಾಚಣಿಕೆಗಳು ಆರಾಮಾಗಿ ತಗೋಬೋದು. ನೋಡ್ಬೋದು, ನನಗೆ ಈ ಒಂದು ಬಾಚಣಿಕೆಯಿಂದ ಬಾಚಿದಾಗ ಒಂಚೂರು ಕೂಡ ಕೂದಲು ಬಂದಿರಲಿಲ್ಲ. ಸೊ ಯೂಶ್ವಲಿ ಆ ಬಾಚಣಿಕೆಯಲ್ಲಿ ಬಾಚಿದ್ರಂತೂ ಕೂದಲು ತುಂಬ ಜಾಸ್ತಿ ಉದುರ್ತಾ ಇತ್ತು. ಹಾಗೆ ಸ್ನಾನ ಎಲ್ಲ ಮಾಡಿಕೊಂಡು ಪೂಜೆನೂ ಕೂಡ ಮುಗಿಸ್ಕೊಂಡೆ. ಅಷ್ಟರಲ್ಲಿ ಪಾಪು ಕೂಡ ಬಂದಿದ್ಲು. ಅವಳು ನಾರ್ಮಲಾಗಿ ಬೆಳಗ್ಗೆ ಟೈಮಲ್ಲೇ ಸ್ನಾನ ಎಲ್ಲ ಮಾಡಿಸಿರ್ತೀನಿ. ಬಂದಿದ ತಕ್ಷಣ ಅವ್ರ ಪಪ್ಪ ಫುಲ್ಲು ಎಣ್ಣೆ ಹಾಕ್ಬಿಟ್ಟಿದ್ರು. ಹಂಗಾಗಿ ನಾನು ಕೂಡ ಪೂಜೆ ಮಾಡ್ತೀನಿ ಅಂದ್ಬಿಟ್ಟು ಸುಮ್ಮನೆ ಎಲ್ಲದಕ್ಕೂ ಪೂಜೆ ಮಾಡ್ತಾನೇ ಇದ್ದಾಳೆ. ಸೊ ನೋಡ್ಬೋದು ಎಷ್ಟು ಕ್ಯೂಟಾಗಿ ಪೂಜೆ ಮಾಡ್ತಾ ಇದ್ದಾಳಂತ. ಬಾ ಚಾಕು ಬಾ.
ಆಚೆ ನೋಡಲ್ಲ.
ಇಲ್ಲಿ ಏನು ಮಾಡ್ತಾ ಇಲ್ಲ ಅವರು.
ಅಲ್ಲಿ ಗಣಪತಿ ಖುಷಿ.